ಕೂಡ್ಲಿಗಿ ತಾಲೂಕಿನ 74 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯ ಲೋಕಾರ್ಪಣೆಗೆ ಆಗಮಿಸುತ್ತಿರುವಂತಹ ಸರ್ಕಾರದ ಎಲ್ಲಾ ಮಂತ್ರಿ ಮಹನೀಯರಿಗೆ ಹಾಗೂ ವಿಶೇಷವಾಗಿ NY Gopalakrishna ಶಾಸಕರು ಹಾಗೂ NT Srinivas ಶಾಸಕರು ಅವರಿಗೆ ಹೃದಯ ತುಂಬಿ ಅಭಿನಂದನೆಗಳನ್ನು ತಿಳಿಸಲಾಯಿತು. ಕೂಡ್ಲಿಗಿ ತಾಲೂಕಿನ 74 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಲೋಕಾರ್ಪಣೆ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವಂತಹ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ DK Shivakumar ಅವರಿಗೆ ರೈತ ಸಂಘದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲಾ ಸಮುದಾಯದ ಸಂಘಟನೆಯ ಅಧ್ಯಕ್ಷರು, ಮುಖಂಡರು, ಎಲ್ಲಾ ಕನ್ನಡ ಪರ ಹೋರಾಟಗಾರರು, ಮಹಿಳಾ ಸಂಘಟನೆಯ ಮುಖಂಡರು ಸತತವಾಗಿ 20 ವರ್ಷಗಳ ಕಾಲ ಕೂಡ್ಲಿಗಿ ತಾಲೂಕಿನ ಹಿಂದುಳಿದ ತಾಲೂಕಿನ ಅಭಿವೃದ್ಧಿಯ ಮುಂಚೂಣಿಗೆ ನೀರಾವರಿ ಮೂಲ ಮುಖ್ಯವಾಗಿದ್ದು, ಈ ನೀರಾವರಿ ಹೋರಾಟಕ್ಕೆ ಕೈ ಜೋಡಿಸಿದಂತಹ ಅವಿರತವಾಗಿ ಹೋರಾಟ ಮಾಡಿದ ತಾಲೂಕಿನ ಎಲ್ಲಾ ಮುಖಂಡರ ಪರವಾಗಿ ಹಾಗೂ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದಿಂದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ದೇವರಮನೆ ಮಹೇಶ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಯಾದವ ಬಣದ ಕೃಷ್ಣ ಹಾಗೂ ತಾಲೂಕಾ ಅಧ್ಯಕ್ಷರು ಬಾಣದ್ ಮಾರುತಿ, ಉಪಾಧ್ಯಕ್ಷರು MD Fayaz, Kuppinakere ಗ್ರಾಮ ಘಟಕದ ಉಪಾಧ್ಯಕ್ಷರು ಕೊಟ್ರೇಶ್, ತಾಲೂಕಾ ಉಪಾಧ್ಯಕ್ಷರು ಓಬ್ಳೇಶ್, ಮಾರಪ್ಪ ಖಾನ ಹೊಸಳ್ಳಿ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು ನಾಗರಾಜ್, ಇನ್ನೂ ಅನೇಕ ಮುಖಂಡರು ಅಭಿನಂದನೆಗಳನ್ನು ತಿಳಿಸಿದರು. ವರದಿ ಹೊಂಬಾಳೆ ತಿಪ್ಪೇಸ್ವಾಮಿ, BSP news.
ಉದ್ಘಾಟನೆ, ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ. ಇದು ಕೇವಲ ಒಂದು ಎರಡು ಯೋಜನೆ ಅಲ್ಲ. ನೋಡಿ, 2023ನೇ ಸಾಲಿನ KKRDB ಅನುದಾನ, ಅದರ ಜೊತೆಗೆ ಮೈಕ್ರೋ CMDQ, JDQ, CDQ budget ಘೋಷಣೆ, ಪ್ಯಾರ್ ರೀಜನಲ್ ಫಂಡ್, ಇನ್ನು 2025ನೇ ಸಾಲಿನ ಅನುದಾನ, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿವಿಧ ಕಾಮಗಾರಿಗಳು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನ, ಹೊಸಹಳ್ಳಿ HK ಕುಂಟೆ ರಸ್ತೆ ಅಭಿವೃದ್ಧಿ, ಕೂಡ್ಲಿಗಿ ಪಟ್ಟಣದ ಪೊಲೀಸ್ ಠಾಣೆ ಹಾಗೂ ಉಪನಿರೀಕ್ಷಕರ ಕಚೇರಿ ನಿರ್ಮಾಣ, ಉಜ್ಜಿನಿ MRF ಕಾಮಗಾರಿ, 15ನೇ ಹಣಕಾಸು ಪ್ರೋತ್ಸಾಹಧನದ ಕಾಮಗಾರಿ ನಗರಾಭಿವೃದ್ಧಿ ಇಲಾಖೆಯಿಂದ, ಉನ್ನತ ಶಿಕ್ಷಣ ಇಲಾಖೆಯಿಂದ.
ಬರೀ 35, 40, 50 ಕಿಲೋಮೀಟ್ರಲ್ಲಿ ನಾವು ಕೂಡ್ಲಿಗಿಂದ ಬಳ್ಳಾರಿ ವಿಜಯನಗರಕ್ಕೆ ಹೋಗ್ತಕ್ಕಂಥ ಒಂದು ಸಂದರ್ಭಗಳು ನಮ್ಗೆ ಭಾಳ ಹತ್ತಿರವಾಗಿದೆ. ಹಿಂದೆ ಬಳ್ಳಾರಿ ಜಿಲ್ಲೆಗೆ ಹೋಗ್ತಕ್ಕಂಥ ಸಮಸ್ಯೆಗಳು ತಮ್ಮೆಲ್ಲರಿಗೂ ಗೊತ್ತಿತ್ತು ನಿಮಗೆ. ಹೀಗಾಗಿ ಎರಡು ಯೋಜನೆಗಳನ್ನು ನಾನು ಒಬ್ಬ ಶಾಸಕನಾದ ನನ್ನ ಅವಧಿಯಲ್ಲಿ ಮಾಡಬೇಕು ಅನ್ನೋ ಒಂದು ಅಭಿಪ್ರಾಯನ ಇಟ್ಕೊಂಡು ನಾನು ಮಾಡಿದ್ದೀನಿ. ಸುಮಾರು 80-90% ಕೆಲಸಗಳನ್ನು ನಾನು ಮಾಡಿ, ತದನಂತರ ಬಂದಿರತಕ್ಕಂಥ ನನ್ನ ಸಹೋದರ NT Srinivas ಅವರು ಬಂದ ಮೇಲೆ ನಿಂತಿರ್ತಕ್ಕಂಥ ತೇರನ್ನು ಎಳ್ಕೊಂಡು ಹೋಗಿ ಯಾವ ಜಾಗಕ್ಕೆ ನಿಲ್ಲಿಸ್ಬೇಕು ಆ ಜಾಗಕ್ಕೆ ನಿಲ್ಲಿಸ್ತಕ್ಕಂಥ ಕೆಲಸ ಅವರು ಮಾಡಿದ್ದಾರೆ.
ನನ್ನ ಸೋದರ ಸ್ನೇಹಿತರು, ಸೋದರ ಸಂಬಂಧಿಗಳು. ಹೀಗಾಗಿ ನಾನು ಮಾಡ್ತಕ್ಕಂಥ ಕೆಲಸನೂ ಅದೇ ಒಂದೇ, ಅವ್ರು ಮಾಡ್ತಕ್ಕಂಥ ಕೆಲಸನೂ ಒಂದೇ. ಹೀಗಾಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸ ಅವ್ರ ಕಡೆಯಿಂದ ಆಗ್ತಕ್ಕಂಥ ಒಂದು ಅದೃಷ್ಟ ಅವ್ರಿಗೆ ಒಲ್ದಿದೆ ಇವತ್ತು. ಯಾವ ಅದೃಷ್ಟ ಯಾರಿಗೆ ಒಲ್ದ್ರೂ ನಾವೇ ನೋವು ಪಡಂಗಿಲ್ಲ. ಆದರೆ ಕೂಡ್ಲಿಗಿ ಜನಕ್ಕೆ 2,22,000 1,67,000 ಜನಕ್ಕೆ ನೀರುಣಿಸ್ತಕ್ಕಂಥ ಕೆಲಸ ಎಲ್ಲ ಆಗಬೇಕು.
ಉದ್ಘಾಟಕರಾಗಿ ಆಗಮಿಸಿರುವ ಶ್ರೀ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಸ್ವಾಗತವನ್ನು ಕೋರುತ್ತೇನೆ.
ಬರ್ಲಿ ಜೋರಾದ ಚಪ್ಪಾಳೆ. ಇವತ್ತು ಕೂಡ್ಲಿಗಿ ತಾಲೂಕಿನ ಭಗೀರಥ ಆಗಿದ್ದಾರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅಭಿವೃದ್ಧಿಯ ಹರಿಕಾರ, ಸಮಾನತೆಯ ಹರಿಕಾರ, ಗ್ಯಾರಂಟಿ ಯೋಜನೆಗಳನ್ನ ಕರ್ನಾಟಕ ಜನರಿಗೆ ಜನರ ಮುಂದೆ ಇಟ್ಟು ಹಸಿವನ್ನ ನೀಗಿಸಿದ್ದಾರೆ. ಇವರಿಗೆ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಚಪ್ಪಾಳೆಯ ಮೂಲಕ ಸ್ವಾಗತವನ್ನ ಕೋರೋಣ.
ಘನ ಉಪಸ್ಥಿತಿ ಹೊಂದಿರುವ ಶ್ರೀ DK Shivakumar ಮಾನ್ಯ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಬರ್ಲಿ ಜೋರಾದ ಚಪ್ಪಾಳೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ DK Shivakumar. DK Shivakumar ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅನೇಕ ಯೋಜನೆಗಳನ್ನ ಜನರ ಮುಂದೆ ಇಟ್ಟಿದ್ದಾರೆ. ಇವತ್ತು ಅಭಿವೃದ್ಧಿಯ ಪಥದಲ್ಲಿ ನಡೆಯೋದಕ್ಕೆ ಸಹಕಾರದ ಜೊತೆಗೆ ಹರಿಕಾರರಾಗಿದ್ದಾರೆ ನಮ್ಮ ಹೆಮ್ಮೆಯ ಕನಕಪುರದ DK Shivakumar ಅವರಿಗೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತ.
ಶ್ರೀ ರಾಜೇಶ್ ಅಮೀನ್ ಬಾವಿ KES ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಬೆಂಗಳೂರು ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಹಾಲಿ ಮಾಜಿ ಶಾಸಕರುಗಳು ಹಾಗೂ ಎಲ್ಲ ಜನಪ್ರತಿನಿಧಿಗಳು, ಇಲ್ಲಿ ಸೇರಿರುವ ಎಲ್ಲ ನಾಗರಿಕರು ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.
ಮೂಲಕ ಸಾಂಕೇತಿಕವಾಗಿ ಈ ಕಾರ್ಯಕ್ರಮದ ಉದ್ದೇಶವನ್ನ ಇಲ್ಲಿ ಕೊಡಲಾಗ್ತಾ ಇದೆ. ಈ ನೀರು ಕೇವಲ ನೀರಲ್ಲ, 74 ಕೆರೆಗಳಿಂದ ತಂದಿರುವಂತಹ ನೀರು. ಆ ನೀರನ್ನ ಮಡಿಕೆಗೆ ಸುರಿಯುವ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಲಾಗ್ತಾ ಇದೆ. ವಿಜಯನಗರ ಜಿಲ್ಲೆಯ ಉತ್ತರ ಕರ್ನಾಟಕ ಭಾಗದ ಕೂಡ್ಲಿಗಿ ತಾಲೂಕಿನ ಕೆಲ ಭಾಗಗಳು ಗುಡ್ಡಗಾಡು ಅರಣ್ಯಗಳಿಂದ ಕೂಡಿದೆ. ಅತಿ ಎತ್ತರದ ಪ್ರದೇಶ. ಇಲ್ಲಿ ತುಂಗಭದ್ರೆ ನದಿ ಹರಿತಾ ಇದ್ರೂ ಕೂಡ ತುಂಗಭದ್ರಾ ನದಿ ಅತಿ ದೂರವಾಗಿತ್ತು, ಇದೀಗ ಅತಿ ಸನ್ನಿಹಿತವಾಗಿದೆ. ಈ ಭಾಗದ ಜನಕ್ಕೆ, ಜಾನುವಾರುಗಳಿಗೆ, ಕೃಷಿಗೆ, ದಿನ ಬಳಕೆಗೆ, ಕುಡಿಯೋ ನೀರಿನ ಸಲುವಾಗಿ ಕೆರೆಗಳನ್ನೇ ಅವಲಂಬಿಸಿದ್ದಾರೆ. ಆ ಕೆರೆಗಳಿಗೆ ನೀರು ತುಂಬಿಸುವ ಮೂಲಕ ಇವತ್ತು 74.